ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ಸಾರಿ, ಒಂದು ಆಲ್ಮೋಸ್ಟ್ ಒಂದು ವೀಕ್ ಆಗೋಯ್ತು ನಾನು ವೀಡಿಯೋಸ್ ಇಲ್ಲ ಏನಿಲ್ಲ. Because ಒಂದು ಊರಲ್ಲಿ ಪಿತೃಪಕ್ಷ, ಸೊ ಪಿತೃಪಕ್ಷ ಮುಗಿಸ್ಕೊಂಡು ಬಂದು ಸ್ವಲ್ಪ ನಿನ್ನೆ ಟಯರ್ಡ್ನೆಸ್ ಇತ್ತು, ಹೆಲ್ತ್ ಸ್ವಲ್ಪ ಅಪ್ಸೆಟ್ ಇತ್ತು, ಹಾಗಾಗಿ ನಿನ್ನೆ ಟ್ರೇಡ್ ಕೂಡ ಮಾಡಲಿಲ್ಲ. ಮಲ್ಕೊಂಬಿಟ್ಟೆ. ಏನು ಮಧ್ಯಾಹ್ನ ಮೇಲೆ ಎಚ್ಚರ ಆಯಿತು, ಆವಾಗ ಟ್ರೇಡ್ ಮಾಡಿದ್ರು ಒಂದೇ ಬಿಟ್ಟರು ಒಂದೇ ಅಂದ್ಕೊಂಡು ನಾನು ಏನು ಟ್ರೇಡ್ ಮಾಡಿಲ್ಲ. ಓಕೆ, ಕಲಿಬೇಕು ಅನ್ನೋರು ಈ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಈ ಶುಕ್ರವಾರ ನಂದು ಫ್ರೆಶ್ ಬ್ಯಾಚ್ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಫೋಕಸ್ ಆನ್ ಲರ್ನಿಂಗ್, ಲರ್ನಿಂಗ್ ಇದ್ರೇ ಅರ್ನಿಂಗ್, ಇಲ್ಲದವರೆ ಏನು ನಿಮ್ಮ ಕೈಲಿ ಸಾಧ್ಯನೇ ಇಲ್ಲ ಅನ್ಕೋಬೇಕಾಗತ್ತೆ. Because Lakshmi ಇದ್ದ ಕಡೆನೇ ಸರಸ್ವತಿ ಬರೋದು ಅನ್ನೋದು ತುಂಬ ದೊಡ್ಡ ಸುಳ್ಳು. ಏಕೆಂದರೆ ಸರಸ್ವತಿ ಇದ್ರೇ ಲಕ್ಷ್ಮಿ, ಇಲ್ಲದೆ ಹೋದರೆ ಯಾವುದೇ ಕಾರಣಕ್ಕೂ ನಿಮಗೆ ಇದು ಒಲಿಯೋದಿಲ್ಲ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಒಂದು ಉತ್ತಮ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರ. ಇವತ್ತಿಂದು ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂದ್ರೆ like pretty simple and easy way of trading ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಲೈಕ್ ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಗೈಡ್ ಕೂಡ ಮಾಡಿದ್ದೆ, ನಮ್ಮ ಮಾರ್ಕೆಟಲ್ಲಿ ಇದು ಒಂದು ರೆಸಿಸ್ಟೆನ್ಸ್, ಈ ಫಸ್ಟ್ ಎರಡು ಲೈನು ನಮಗೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡುತ್ತೆ ಅಂತ. ಓಕೆ, ಅದಕ್ಕಿಂತ ಮುಂಚೆ ಲೈಕ್ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ ಜಸ್ಟ್ ಫಿನಿಶ್ಡ್ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ 37,000 ಮಾಡಿದ್ದೀನಿ, ಹ್ಯಾಪಿ. ಇದರಲ್ಲಿ ಎರಡು ಟ್ರೇಡ್ ಇದೆ, ಒಂದು ಟ್ರೇಡ್ ಇಲ್ಲ, ಎರಡು ಸಲ ಟ್ರೇಡ್ ಮಾಡಿದ್ದೀನಿ, ನೆನ್ಪಿಟ್ಕೊಳ್ಳಿ. ಒಂದು ಸಲ ಟ್ರೇಡ್ ಮಾಡಿಲ್ಲ ನಾನು. ಸೊ because ನನಗೆ ಅದು ನಿಮಗೆ ಒಂದು ಸಲ ಮಾಡೀನಿ ಎರಡು ಸಲ ಮಾಡೀನಿ ಅಂತ ಸ್ಟೋರಿ ಹೇಳ್ಕೊಂಡು ಕೂತ್ಕೊಳ್ಳೋ ಅಷ್ಟು ನೆಸೆಸರಿ ನನಗೂ ಇಲ್ಲ. ಹಾಗಾಗಿನೇ ಲೈಕ್ ಎಕ್ಸಾಕ್ಟಾಗಿ ಎರಡು ಸಲ ಟ್ರೇಡ್ ಮಾಡಿದ್ದೀನಿ. ಆ್ಯಂಡ್ ಮೋರ್ ಓವರ್ ಲೈಕ್ ಕೆಲವೊಂದು ಮೆಸೇಜಸ್ಗಳನ್ನ ಲೈಕ್ ಅರ್ಲಿಯರ್ ಕೂಡ ನಾನು ಹೇಳಿದ್ದೀನಿ. ಸಿ, ನಮಗೆ ಇಲ್ಲಿ ಯಾವುದೇ ಥರದ ನನಗೆ ನಿಮಗೆ ಕ್ಲೋನ್ ಆ್ಯಪ್ ಹಾಕ್ಕೊಂಡು ಇದು ಯೂಸ್ ಮಾಡ್ಕೊಂಡು ಟ್ರೇಡಿಂಗ್ ಕಲಿಸೋ ಉದ್ದೇಶ ನನಗಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಅರ್ನಿಂಗು ಮಾಡ್ಕೊಳ್ತೀನಿ. ಪ್ಲಸ್ ಇದು ಕಲಿಸೋದೇನಿದ್ರು ನನಗೇನು ಗೊತ್ತಿದೆ ಅದನ್ನು ಕಲಿಸ್ತೀನಿ. ಮಾರ್ಕೆಟ್ ಇವಾಗ ಬುಲ್ಲಿಶ್ ಹೋಗುತ್ತೆ, ಏನಕ್ಕೆ ಸ್ವಲ್ಪ ಬುಲ್ಲಿಶ್ ಹೋಗುತ್ತೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. ಅಂಟಿಲ್ ಅನ್ಲೆಸ್ ಮಾರ್ಕೆಟಲ್ಲಿ ನಿಮಗೆ ಇವಾಗ ರೆಸಿಸ್ಟೆನ್ಸ್ ಅಂತ ಇರೋದು ಡೆಫಿನೆಟಾಗಿ ಇದೊಂದು ಲೈನ್ ರೆಸಿಸ್ಟೆನ್ಸು, ಬಟ್ ಇದು ಟಫ್ ಇದೆ ಇವಾಗ ರೆಸಿಸ್ಟೆನ್ಸ್ ತೊಗೊಳ್ಳಿಕ್ಕೆ, ಏನಕ್ಕೆ ಅಂತಲೂ ಗೈಡ್ ಮಾಡ್ತೀನಿ ನೋಡಿ. ಸೊ ಬೆಳಗ್ಗೆ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿರೋ ಲಾಜಿಕ್ ಕೂಡ ಇಷ್ಟು ಸಿಂಪಲ್ಲು. ಮಾರ್ಕೆಟು ಫಸ್ಟ್ ಒಂದು ಸೆಲ್ಲಿಂಗ್ ಸೈಡ್ ಕ್ಯಾಂಡಲ್ಲ ಮಾಡ್ತು, ಓಕೆನಾ. This is a picture perfect price action ಅಂದ್ಕೊಂಡ್ರೆ ನಿಮಗೆ ಮಾರ್ಕೆಟಲ್ಲಿ ನಿನ್ನೆ ಸೆಲ್ಲಿಂಗ್ ಸೈಡ್ ಪ್ರೆಷರ್ ಇರೋದ್ರಿಂದ ಮಾರ್ಕೆಟಲ್ಲಿ ಒಂದು selling side candle again sellers dominate ಮಾಡಿದರು. ಸೊ ವೆಯ್ಟ್ ಮಾಡ್ತಿದ್ದೆ, let's market ಇಲ್ಲಿಗೆ ಬಂದರೆ ಸಪೋರ್ಟ್ ಕಡೆ ಒಂದು ಟ್ರೇಡ್ ತೊಗೊಳ್ಳೋಣ, ಈಸಿಯಾಗಿ 720 ತನಕ ಬರುತ್ತೆ ಮಾರ್ಕೆಟು, ಬಂದರೆ ಒಂದು ಆರಾಮ್ಸೆ ಒಂದು ಸಪೋರ್ಟ್ ಸೈಡಿಂದು ಟ್ರೇಡ್ ಎತ್ಕೊಂಡು ಮಾರ್ಕೆಟಲ್ಲಿ ಕ್ಲೋಸ್ ಮಾಡೋಣ ಅಂತ. ಎಕ್ಸಾಕ್ಟ್ಲಿ ಮಾರ್ಕೆಟು ಯಾವಾಗ ನನಗೆ ಡೇ ಹೈನ ಅಂದರೆ ಇವತ್ತಿನ ಡೇ ಹೈ ಲೆವೆಲ್ ತನಕ ರಿಟರ್ನ್ ಬೌನ್ಸ್ ಆಯಿತು. It means picture ಪರ್ಫೆಕ್ಟಿಗೆ ಏನು ಕಾಣಿಸ್ತಿದೆ ಹೇಳಿ, ನಿಮ್ಗೊಂದು ಸ್ಮಾಲ್ ಡಬ್ಲ್ಯೂ ಪ್ಯಾಟರ್ನ್ ಥರ ಕಾಣಿಸ್ತಿದೆ. ಬಿಫೋರ್ ಬ್ರೇಕ್ಔಟ್ ನಾನು ಟ್ರೇಡ್ ಎತ್ಕೊಂಡೆ, ಒಂದು ಉತ್ತಮವಾದ ಪ್ರಾಫಿಟ್ನ ಎತ್ಕೊಂಡಿದ್ದೀನಿ. ಸೆಕೆಂಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ ಗೊತ್ತಾ? ಸೆಕೆಂಡ್ ಟ್ರೇಡು ಯಾವಾಗ market return back to same level, first trade complete ಆದಮೇಲೆ ಅಗೇನ್ ಈ ಲೆವೆಲ್ನ ರೀಟೆಸ್ಟಿಗೆ ಬಂತು ನೋಡಿ, ಅವಾಗ ತೊಗೊಂಡೆ, ಅವಾಗಲೂ ಕೂಡ ಒಂದು ಬೌನ್ಸ್ ಆಯಿತು, ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ ಕೂಡ ಆಯಿತು. ಸೊ ಇವಾಗ ಮಾರ್ಕೆಟ್ ಏನಕ್ಕೆ ಮೇಲೆ ಹೋಗ್ತಿದೆ? ಸಿ, ಮಾರ್ಕೆಟ್ 3 ಡೇಸಿಂದ ಕಂಟಿನ್ಯೂಸ್ ಇದೆ. ಡೆಫಿನೆಟಾಗಿ ಒಂದು ಸೈಡ್ ಬುಲ್ಲಿಶ್ ಸೈಡ್ ಇವತ್ತು ಕ್ಯಾಂಡಲ್ ಮಾಡಬೇಕು market. So smaller bullish side candle ಮಾಡೋ ಚಾನ್ಸಸ್ ಕೂಡ ಇದೆ. ಹಾಗಾಗಿನೇ ಅಗೇನ್ ನಿಮಗೆ ಸೆಲ್ಲರ್ಸು ಇಲ್ಲಿಂದ ಸೆಲ್ಲಿಂಗ್ ಕೂಡ ಡಾಮಿನೇಟ್ ಮಾಡಿದ್ದಾರೆ. ಅಂಟಿಲ್ ಅನ್ಲೆಸ್ ಇವತ್ತಿನ ಲೋ ಬ್ರೇಕ್ ಆಗೋವರೆಗೂ ಅವ್ರಿಗೆ ವೀಕ್ ಇತ್ತು. ಹಾಗಾಗಿನೇ ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಆದಮೇಲೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಕೂಡ ಆಗಿದೆ. ಸೊ ಇವಾಗ ಏನಾಗ್ಬೋದು ಮಾರ್ಕೆಟಲ್ಲಿ? ಸಿ, ಎರಡು ಸಿನಾರಿಯೋ ಮಾರ್ಕೆಟಲ್ಲಿ ಇವಾಗ.
ಐದರ್ ಮಾರ್ಕೆಟು ನಿಮಗೆ ಎಕ್ಸಾಕ್ಟಾಗಿ ಈ ಲೆವೆಲ್ನ ಬ್ರೇಕ್ಔಟ್ ಕೂಡ ಮಾಡ್ಬೋದು, ಓಕೆನಾ? ಸೊ ಡೆಫಿನೆಟಾಗಿ ಈ ಲೆವೆಲ್ನ ಬ್ರೇಕ್ಔಟ್ ಮಾಡೋ ಚಾನ್ಸಸ್ ಕೂಡ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ ಕೂಡ ಸಿಗ್ಬೋದು. ಏನಕ್ಕೆ ಅಂದರೆ this is the last level of resistance ಕೂಡ ಇದೆ. ಬಟ್ ಡೈರೆಕ್ಟಾಗಿ ಬೆಳಗ್ಗೆನೇ ನನಗೆ ಈ ಕ್ಯಾಂಡಲ್ ಬಂತಲ್ಲ, ಅದೇ ಇಲ್ಲಿ ತನಕ ಬರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ನಾನು ಫಸ್ಟ್ ಟ್ರೇಡ್ ತೊಗೊಂಡಾಗ ಎಕ್ಸ್ಪೆಕ್ಟೇಷನ್ ಅಲ್ಲಿ ತನಕ ಇತ್ತು, ಬಟ್ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡ್ತಿತ್ತು. ಜಸ್ಟ್ ಬುಕ್ ಮಾಡಿದೆ, ಪ್ರಾಫಿಟ್ ಬರ್ತಿದೆ, ಯಾಕೆ ಬಿಡಬೇಕು, ಆಮೇಲೆ ನೋಡೋಣ ಇನ್ನೊಂದು ಸೆಕೆಂಡ್ ಟ್ರೇಡಿಗೆ ಅಂತ. ಸೆಕೆಂಡ್ ಟ್ರೇಡಲ್ಲಿ ಕೂಡ ಮಾರ್ಕೆಟ್ ಅಲ್ಲಿ ತನಕ ಮೂವ್ ಆಗಲಿಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಅಲ್ಲಿ ನೀವು ಏನು ನೋಡ್ತಾ ಇರಲ್ಲ, ಅದು ಆಲ್ಮೋಸ್ಟ್ ನಿಮಗೆ 50,000ಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಿದ್ದು. ಅದನ್ನು ಬುಕ್ ಮಾಡೋ ಅಷ್ಟರಲ್ಲಿ ಅಷ್ಟಾಯಿತು. ಏನಕ್ಕೆ ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಇಲ್ಲಿ ತನಕ ರೆಸಿಸ್ಟೆನ್ಸ್ ತನಕ ಬರುತ್ತೆ ಅಂತ, ಎರಡು ಸೈಡು ಬರಲಿಲ್ಲ. That's okay, no problem. See, ಅದಕ್ಕೆ ಹೇಳೋದು, ನಿಮಗೆ ಗೊತ್ತಿದ್ದರೆ, ನಾಲೆಡ್ಜ್ ಇದ್ದರೆ ಯಾವಾಗ ಬೇಕಾದ್ರೂ ಟ್ರೇಡ್ ಮಾಡ್ಬೋದು ಅಂತ. ಏನು ನೋಡಿ, ಇವಾಗ ನಮಗೆ ಎಕ್ಸಾಕ್ಟಾಗಿ ಸೇಮ್ ಲೆವೆಲಿಂದ ಹೆಂಗೆ ಮಾರ್ಕೆಟ್ ಒಂದು ರೆಸಿಸ್ಟೆನ್ಸ್ ಫಾರ್ಮ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಎಲ್ಲಿ ತನಕ ಬರ್ಬೋದು ಮಾರ್ಕೆಟ್ ರೆಸಿಸ್ಟೆನ್ಸ್ ಫಾರ್ಮ್ ಮಾಡಿದರೆ? ಡೆಫಿನೆಟಾಗಿ market back to this level ತನಕ ಬಂದೇ ಬರುತ್ತೆ. ಬಂದರೆ ಒಂದು ಲೈಕ್ ಇವಾಗ ಇವತ್ತಿನ ಹೈ ಒನ್ ಮೋರ್, ಇದು ಲಾಸ್ಟ್ ಹೈ ಏನಿದೆಯಲ್ಲ, ಇಲ್ಲಿಂದ ಒಂದು ಬೌನ್ಸ್ ಕೂಡ ತಗೊಳ್ಳೋ ಚಾನ್ಸಸ್ ಕೂಡ ಇದೆ ಮಾರ್ಕೆಟು, ಓಕೆನಾ? ಅಲ್ಲಿಂದ ಒಂದು ಬೌನ್ಸ್ ಕೂಡ ತೊಗೊಂಡು ಮೇಲೆ ಹೋಗೋ ಚಾನ್ಸಸ್ ಕೂಡ ಇದೆ. ಸೊ let's see, wait ಮಾಡೋಣ. ಅಷ್ಟರಲ್ಲೇ ನಮ್ಮದು ವಿಡಿಯೋನು ಕೂಡ ರನ್ ಆಗ್ತಿದೆ, ನೋಡುವ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿಯಲ್ಲಿ ನಮ್ಮ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ವರ್ಕ್ ಆಗಿದೆಯಾ? ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಫ್ರೈಡೇ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. This is how picture perfect support resistance ಎಷ್ಟು ನೀಟಾಗಿ ವರ್ಕ್ ಆಗ್ತವೆ ಅನ್ನೋದಕ್ಕೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ ಎಷ್ಟು ನೀಟಾಗಿ ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ನಮ್ಮ ರೆಸಿಸ್ಟೆನ್ಸ್ ಝೋನು ಏನು, ಈ ರೆಸಿಸ್ಟೆನ್ಸ್ ಝೋನಿಂದ ಒಂದು ಶಾರ್ಪ್ ಡೌನ್ ಸೈಡ್ ಮೂವ್ನ ಕೊಟ್ಟಿದೆ. ಎಷ್ಟು? 200 ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿದೆ. 200 ಪಾಯಿಂಟ್ ಮೂವ್ಮೆಂಟ್ ಕೊಟ್ಟು ಅಗೇನ್ ಬ್ರೇಕ್ಔಟ್ ಆಗ್ತಿದೆ. ಡೆಫಿನೆಟಾಗಿ ಬ್ರೇಕ್ಔಟ್ ಸಸ್ಟೈನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಡೆಫಿನೆಟಾಗಿ ಇದೊಂದು ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಬುಲಿಶ್ ಟ್ರೇಡ್ ನೋಡ್ಬೋದು ನೀವು. ಅಪ್ಸೈಡ್ ಮೂವ್ ಕೂಡ ಚಾನ್ಸಸ್ ಇದೆ. ಇದನ್ನೇನಾದರೂ ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಪಾಸಿಬಲ್ ಕೂಡ ಇದೆ. ಮಾರ್ಕೆಟ್ ಮೇ ಬಿ ಬ್ರೇಕ್ಔಟ್ ಆದರೂ ಆಗ್ಬೋದು ಅಲ್ಲಿಂದ. Let see, ಆದರೆ ಆಗಲಿ, ಆಗಲಿಲ್ಲ ಅಂದರೆ ಇರಲಿ, ಅದು ನಮಗೆ ಬೇಕಿಲ್ಲ. ನಮಗೇನು ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಿದೆಯಾ, ಬ್ರೇಕ್ ಡೌನ್ ಆಗ್ತಿದೆ, ಅಷ್ಟೇ ನಮಗೆ ಬೇಕಿರೋದು. ಇಲ್ಲಿಂದ ಮೇ ಬಿ ಒಂದು ಚಾನ್ಸಸ್ ಇದೆ ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ಸು, ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತಾ ಇರೋದು. ಸೊ ಇವಾಗ ನೆಕ್ಸ್ಟ್ ಇದರಿಂದ ಮಾರ್ಕೆಟ್ ಮೇಲೆ ಹೋಗುತ್ತಾ ಇಲ್ವೋ ಅದು ನಮಗೆ ಗೊತ್ತಿಲ್ಲ, ಓಕೆನಾ? ಬಟ್ ಇದು ನಮಗೆ ರೆಸಿಸ್ಟೆನ್ಸ್ ಆಗಿತ್ತು. ರೆಸಿಸ್ಟೆನ್ಸಲ್ಲಿ ಬೇಕಾದರೆ ನಾವು ಪ್ರೀಮಿಯಮ್ ಎಷ್ಟು ಮೂವ್ ಆಗಿದೆ ಅಂತ ನೋಡೋದಾದರೆ ನಿಮಗೆ ನಮ್ಮ ರೆಸಿಸ್ಟೆನ್ಸ್ ಲೈನ್ನ ಎಷ್ಟು ನೀಟಾಗಿ ತೊಗೊಂಡಿದೆ. 51,000 51,000 51,000 put, 51,000 ಪುಟ್ಟಲ್ಲಿ ನಮಗೆ ಆ ರೆಸಿಸ್ಟೆನ್ಸ್ ಝೋನಿಂದ ಮಾರ್ಕೆಟಲ್ಲಿ ಎಷ್ಟು ಮೂವ್ಮೆಂಟ್ ಆಗಿದೆ ಅಂತ ನೋಡೋದಾದರೆ ಎಕ್ಸಾಕ್ಟಾಗಿ ನಿಮಗೊಂದು 400, 300, 350, 360 ಅಂತ ಇಟ್ಕೊಂಡ್ರು ಡೆಫಿನೆಟಾಗಿ ಎಲ್ಲಿ ತನಕ ಮೂವ್ ಆಗಿದೆ ಮಾರ್ಕೆಟು?
520ರ ತನಕ. It means 360, 460, 500, almost 150 point move ಆಗಿದೆ ಮಾರ್ಕೆಟು. 150 ಪಾಯಿಂಟ್ ಬೇಡ ನಮಗೆ, 100 ಪಾಯಿಂಟ್ ಸಿಕ್ಕಿದ್ರೆ ಸಾಕಲ್ವಾ? ಸೊ ಇವಾಗ ಬ್ರೇಕ್ಔಟ್ ಆಗ್ತಿದೆ, because second time ಬಂದಾಗ ಡೆಫಿನೆಟಾಗಿ ಅದು ಬ್ರೇಕ್ಔಟ್ ಆಗಲೇಬೇಕು. ಸೊ ಬ್ರೇಕ್ಔಟ್ ಆಗ್ತಿದೆ, ಅದರಲ್ಲಿ ಏನಿದೆ ಸಿಂಪಲ್ ಅಲ್ಲ. ಸೊ ನಾನು ನಿಮಗೆ ಆವಾಗಲೇ ನಿಫ್ಟಿಯಲ್ಲಿ ಕೂಡ ಗೈಡ್ ಮಾಡಿದೆ, ನಿಫ್ಟಿಯಲ್ಲಿ ಏನಾಗ್ತಿದೆ ಅನ್ನೋದನ್ನು. ನಿಫ್ಟಿನ ಓಪನ್ ಮಾಡಿ ನೋಡೋಣ. Let's see ನಿಫ್ಟಿಯಲ್ಲಿ ಅದು ಬ್ರೇಕ್ಔಟ್ ಆಗುತ್ತಾ ಇಲ್ವಾ ಅಂತ. ಏನಕ್ಕೆ ಅದು ಬ್ರೇಕ್ಔಟು, ಏನಕ್ಕೆ ಇದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಈ ಲೈನ್ಸು ಫಸ್ಟ್ ಟೈಮ್ ಬಂದಾಗ ಆಬ್ವಿಯಸ್ಲಿ ಅದು ರೆಸಿಸ್ಟೆನ್ಸಾಗಿ ವರ್ಕ್ ಮಾಡಲೇಬೇಕು, ರೆಸಿಸ್ಟೆನ್ಸಾಗಿ ವರ್ಕ್ ಮಾಡೇ ಮಾಡುತ್ತೆ. ಈ ಲೈನ್ಸ್ನ ಸೆಕೆಂಡ್ ಟೈಮ್ ಬಂದಾಗ ಡೆಫಿನೆಟಾಗಿ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡುತ್ತಾ? ಟಫ್ ಇದೆ. ಇವಾಗ ಆಲ್ರೆಡಿ ನಿನ್ನೆ ಒಂದು ರೆಸಿಸ್ಟೆನ್ಸ್ ತೊಗೊಂಡಿತ್ತು, ಇವತ್ತು ಒಂದು ರೆಸಿಸ್ಟೆನ್ಸ್ ತೊಗೊಂಡಿತ್ತು. This is a clear cut third touch level. ಇದು ಥರ್ಡ್ ಟೈಮ್ ಬರ್ತಾ ಇದೆ ಮಾರ್ಕೆಟ್ ಇಲ್ಲಿಗೆ. ಥರ್ಡ್ ಟೈಮ್ ಬರ್ತಾ ಇದೆ ಅಂದರೆ market will hold it? No, I don't think so. ಅದು ಹೋಲ್ಡ್ ಮಾಡುತ್ತೆ ಅಂತ ನಂಗೆ ಅನ್ನಿಸ್ತಿಲ್ಲ. ಮಾರ್ಕೆಟ್ ಅದರಿಂದ ಕೆಳಗಡೆ ಬಂದರೂ ಬರ್ಬೋದು, ಚಾನ್ಸಸ್ ಇದೆ. ಸೊ ಹಾಗಾಗಿನೇ ಬಟ್ ಕೆಳಗಡೆ ಬರುತ್ತಾ ಇಲ್ಲ. ನಾನು ನಿಮ್ಗೆ ಆವಾಗಲೇ ಹೇಳಿದೆ ಈ ಲೆವೆಲಿಂದ ಸಪೋರ್ಟ್ ತೊಗೊಂಡು ಮಾರ್ಕೆಟ್ ಮೇಲೆ ಹೋಗ್ಬೋದು ಅಂತ. ಇವಾಗ ಆಲ್ರೆಡಿ ಸಪೋರ್ಟ್ ತೊಗೊಂಡಿದೆ ಮಾರ್ಕೆಟು. ಸಪೋರ್ಟಲ್ಲಿ ನಿಮಗೆ ಟ್ರೇಡ್ ಮಾಡಿದರೆ ಸ್ಕ್ಯಾಲ್ಪರ್ಸ್ ಹೇಗೆ ಟ್ರೇಡ್ ಮಾಡ್ತಾರೆ ಅನ್ನೋದನ್ನು ನಿಫ್ಟಿಯಲ್ಲಿ ಕೂಡ ಹೇಳ್ತೀನಿ ನೋಡಿ. 24,900 at the money ಇದೆ. 24,900, let see where is that 24,900, 24,900 call. ಎಷ್ಟು ಮೂಮೆಂಟ್ ಆಗಿದೆ ಮಾರ್ಕೆಟಲ್ಲಿ? ಮೂಮೆಂಟ್ನ ನಾವು ನೋಡೋದಾದರೆ this is the low 175. ಎಲ್ಲಿ ತನಕ ಮೂವ್ ಆಗಿದೆ? ಆಲ್ಮೋಸ್ಟ್ ನಿಮಗೆ 188, 13 ಪಾಯಿಂಟ್ ಮೂವ್ ಆಗಿದೆ. 13 ಪಾಯಿಂಟ್ ಬೇಡಪ್ಪ ನನಗೆ, ಒಂದು ಟ್ರೇಡಲ್ಲಿ 10 ಪಾಯಿಂಟ್ ಕ್ಯಾಪ್ಚರ್ ಮಾಡ್ತೀನಿ ಅಂದರೆ ಸಾಕಲ್ಲ, ಅದನ್ನೇ ಹೇಳೋದು. ಈಗ ಅದನ್ನು ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ 200ನ ಟಚ್ ಮಾಡೇ ಮಾಡುತ್ತೆ ಮಾರ್ಕೆಟು. ಅದು ಬ್ರೇಕ್ಔಟ್ ಆಗೋ ಚಾನ್ಸಸ್ ಕೂಡ ಇದೆ. ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ 200ನ ಟಚ್ ಮಾಡುತ್ತೆ. ಬಟ್ ಇನ್ನೊಂದು ಕ್ಯಾಂಡಲ್ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ ತುಂಬ ಫಾಸ್ಟ್ ಅಪ್ ಮೂವ್ ಆಗೋ ಚಾನ್ಸಸ್ ಕೂಡ ಇದೆ. ಏನಕ್ಕೆ ಬ್ರೇಕ್ಔಟ್ ಆಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಹೇಳಿದ್ದೀನಿ already. Because this is the last resistance ಝೋನಲ್ಲಿ ನಿಲ್ತಾ ಇದೆ ಮಾರ್ಕೆಟು. ಲಾಸ್ಟ್ ರೆಸಿಸ್ಟೆನ್ಸ್ ಝೋನಿಂದ ಮೇಲೆ ಹೋಗುತ್ತಾ ಹೋಗಲ್ವಾ ಎಲ್ಲ ಕ್ವಶನ್ಸ್ ಸಿಕ್ಕಾಪಟ್ಟೆ ಇರುತ್ತೆ. ಸೊ let see, because ಮಾರ್ಕೆಟಲ್ಲಿ ಇವಾಗ ನಿಮಗೆ ಹೇಳ್ತೇನಲ್ಲ, ನಾನು ನಿಮಗೆ ಹೇಳಿದೆ ಬ್ರೇಕ್ಔಟ್ ಆದರೆ ಒಂದು ಅಪ್ಸೈಡ್ ಮೂವ್ ಆಗುತ್ತೆ ಅಂತ. ಆಲ್ಮೋಸ್ಟ್ ಮಾರ್ಕೆಟ್ ಟಚ್ಡ್ ಎಷ್ಟು? 192, 192 ತನಕ ಮೂವ್ ಆಗಿದೆ. ಅದಕ್ಕೆ ಹೇಳೋದು ನಾಲೆಡ್ಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ನಿಮಗೆ ನಾಲೆಡ್ಜ್ ಇದ್ದರೆ ನಿಮ್ಮನ್ನು ಪ್ರಾಫಿಟ್ ಮಾಡೋದನ್ನು ಯಾರೂ ಸ್ಟಾಪ್ ಮಾಡಲಿಕ್ಕೆ ಆಗೋದಿಲ್ಲ ನಿಮ್ಮನ್ನ. If you are knowledgeable trader, nobody can stop you to trade in the market, make it money in the market, ಓಕೆನಾ? ಸೊ ಅದೇ ಇಲ್ಲ ಆಗಿದ್ದು. ಲೈಕ್ ಮಾರ್ಕೆಟ್ ಬೌನ್ಸ್ ಆಯಿತು, ಬೌನ್ಸ್ ಆಗಿ ಡೆಫಿನೆಟಾಗಿ ಮಾರ್ಕೆಟ್ ಅಗೇನ್ ಒಂದು ಅಪ್ಸೈಡ್ ಮೂವ್ನ ಕೊಡಲಿಕ್ಕೆ ಟ್ರೈ ಮಾಡ್ತಾ ಇದೆ. ಓಕೆ, ಲೈಕ್ ಕಲಿಬೇಕು ಅನ್ನೋರು ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನಿಮಗೂ ಕೂಡ ಈಸಿ ಆಗುತ್ತೆ. ಅದನ್ನು ಬಿಟ್ಟು ಯಾವುದೇ ಥರದ ಗ್ಯಾಮ್ಲಿಂಗ್ ಮೈಂಡ್ಸೆಟ್ನ ಬಿಡಿ. ಲೈಕ್ ಅವರು ದುಡಿತಾವ್ರೆ ನಾವು ದುಡಿಯೋಕ್ಕಾಗ್ತಿಲ್ಲ, it means ಅವ್ರ ಕೈಯಲ್ಲಿ ಮಾಡ್ತಿದ್ದಾರೆ ಅಂದರೆ ಅದೇನು ಸರಿ ಇಲ್ಲ ಹಂಗೆ ಹಿಂಗೆ ಅನ್ನೋದನ್ನು ಬೈಕೊಂಡು ಹೋಗೋದನ್ನ ಬಿಡಿ, ಎಲ್ಲದು ಈಸಿ ಆಗುತ್ತೆ. ನೀವು ಬೈಕೊಳ್ಳೋದನ್ನ ಬಿಡೋವರೆಗೂ ನಿಮ್ಗೆ ಯಾವುದೇ ಕಾರಣಕ್ಕೂ ಟ್ರೇಡಿಂಗಲ್ಲಿ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ. ಕಲೀರಿ, ನಾವು ಯಾಕೆ ದುಡ್ಡು ಮಾಡ್ತಿಲ್ಲ, ಅವ್ರು ಯಾಕೆ ದುಡ್ಡು ಮಾಡ್ತಿದ್ದಾರೆ, ಅವ್ರು ಏನೋ ನಮಗಿಂತ ಎಕ್ಸ್ಟ್ರಾ ಕಲ್ತಿದ್ದಾರೆ, ಅವ್ರು ಏನಕ್ಕೆ ನಮಗಿಂತ ಕನ್ಸಿಸ್ಟೆನ್ಸಾಗಿ ಅರ್ನ್ ಮಾಡ್ತಿದ್ದಾರೆ, ಕ್ವಶನ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಈಸಿ ಆಗುತ್ತೆ ಟ್ರೇಡಿಂಗು, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ ಆಫ್ ಇದೆ. Thank you all.